Hi friends, welcome back to Shobha Ladies Fashion. Friends, ಇವತ್ತು ಈ ಥರ ರಂಗೋಲಿ ಹಾಕಿದ್ದೀನಿ. ತುಂಬ ಸಿಂಪಲ್ಲಾಗಿರುವಂಥದ್ದು, ತುಂಬಾ ಬ್ಯೂಟಿಫುಲ್ ಆಗಿದೆಯಲ್ವಾ? ನಿಮ್ಗೆ ಯಾರಿಗೆಲ್ಲ ರಂಗೋಲಿ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತು ಒಂದು ಎಂಬ್ರಾಯ್ಡರಿ ಡಿಸೈನ್ ತೋರಿಸ್ತಾ ಇದ್ದೀನಿ. ಅದು ಕೂಡ ತುಂಬ ಸಿಂಪಲ್ಲಾಗಿರುವಂಥದ್ದು, ತುಂಬಾ ಚೆನ್ನಾಗಿದೆಯಲ್ವಾ? ನೋಡಿ, ಗ್ರೀನ್ ಕಲರ್ ಮೇಲೆ ರೆಡ್ ಕಲರ್ ಕಾಂಬಿನೇಷನ್ ತುಂಬಾ ಸೂಪರಾಗಿದೆಯಲ್ವ? ಇದು ಕೂಡ ಕಾಸ್ಟ್ ತುಂಬಾ ಕಡಿಮೆ ಇದೆ. ಕಸ್ಟಮರ್ಗೆ ತುಂಬ ಸಿಂಪಲ್ಲಾಗಿರಬೇಕು ಮತ್ತು ಕಾಸ್ಟ್ ಕೂಡ ತುಂಬ ಕಡಿಮೆ ಬೇಕು ಅಂದರು. ಅದಕ್ಕೆ ನಾನು ಈ ಥರ ಡಿಸೈನ ಸೆಲೆಕ್ಟ್ ಮಾಡಿ ಈ ಥರ ಸಿಂಪಲ್ಲಾಗಿರುವಂಥ ಡಿಸೈನ್ನ ಹಾಕ್ತಾಯಿದ್ದೀನಿ ನೋಡಿ. ತುಂಬಾ ಸೂಪರಾಗಿದೆಯಲ್ವ? ಗ್ರೀನ್ ಮೇಲೆ ರೆಡ್ ಕಲರ್ ಕಾಂಬಿನೇಷನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಬ್ಲೌಸ್ ಬಂದು ಬ್ರಾಕೆಟ್ ಬ್ಲೌಸ್ ಆಗಿದೆ, ಆದರೂ ಕೂಡ ರೆಡ್ ಕಲರ್ ಹಾಕಿರೋದ್ರಿಂದ ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ಹಾಗೆ ಇವತ್ತು ಗೌತಮ್ ಪೂಜೆ ಮಾಡ್ತಾ ಇದ್ದಾನೆ. ಬೆಳಗ್ಗೆನೇ ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಪೂಜೆ ಮಾಡ್ತಾ ಇದ್ದಾನೆ. ನನಗಿವತ್ತು ಬೆಳಗ್ಗೆ ಮಾಡೋದಕ್ಕಾಗಿಲ್ಲ, ಅದಕ್ಕೆ ಗೌತಮ್ ಕೈಯಲ್ಲಿ ಮಾಡಿಸ್ತಾ ಇದ್ದೀನಿ. ಅವನು ಬೆಳಗ್ಗೆನೇ ದೀಪ ಹಚ್ಚಿ ಹೋಗ್ತಾ ಇದ್ದಾನೆ ಇವತ್ತು ಕೂಡ. ಗೌತಮ್ ಪೂಜೆ ಮಾಡಿ ಸ್ಕೂಲಿಗೆ ಹೋಗ್ತಾನೆ. ನಾನಿವತ್ತು ಒಂದೆರಡು ಬ್ಲೌಸ್ ಕಟ್ ಮಾಡೋದಿದೆ, ಹಾಗೆ ಒಂದು ಡ್ರೆಸ್ ಕಟ್ ಮಾಡೋದು ಇತ್ತು. ಅದಕ್ಕೆ ಮನೆಯಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಮನೇಲಿ ಕಟ್ ಮಾಡ್ಕೊಂಡು ಆಮೇಲೆ ಅಂಗಡಿಗೆ ಹೋಗೋಣ, ಇನ್ನೂ ಟೈಮ್ ಇತ್ತಲ್ವ 12 ಗಂಟೆವರೆಗೂ. ಅದಕ್ಕೆ ಮನೆಯಲ್ಲೇ ಕಟ್ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತೇಳಿ ಮನೆಯಲ್ಲೇ ಕಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಯಾರಿಗಾದರೂ ಸ್ಟಿಚಿಂಗ್ ವೀಡಿಯೋಸು ಮತ್ತು ಕಟ್ಟಿಂಗ್ ವೀಡಿಯೋಸು, ಬ್ಲೌಸ್ ಕಟ್ಟಿಂಗ್ದೆಲ್ಲನೂ ವೀಡಿಯೋಸ್ ಮಾಡಬೇಕು ಅಂದರೆ ಒಂದು ಕಮೆಂಟ್ ಮಾಡಿ. ಹಾಗೆ ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ. ಸ್ಟಾರ್ಟಿಂಗ್ ನನ್ನ ವೀಡಿಯೋಸಲ್ಲಿಲ್ಲ, ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವೀಡಿಯೋಸ್ ಇದೆ. ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿ. ನೀವು ಯಾರಾದರೂ ಕಲಿಯೋ ಆಸೆ ಇರೋರು ಬ್ಲೌಸ್ ಕಟ್ಟಿಂಗ್ ವೀಡಿಯೋ ಮತ್ತು ಡ್ರೆಸ್ ಕಟ್ಟಿಂಗ್ದು, ಬೋಟ್ ನೆಕ್ ಬ್ಲೌಸ್ದು ಎಲ್ಲ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಚಾನಲ್ನ ಚೆಕ್ ಮಾಡಿ, ವೀಡಿಯೋಸ್ ನೋಡಿ, ನಿಮಗೂ ಕೂಡ ಯೂಸ್ ಆಗ್ಬೋದು. ನಾನು ಮುಂದಿನ ದಿನಗಳಲ್ಲಿ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆದರೆ ಇನ್ನೂ ಸ್ವಲ್ಪ ದಿನ ನನಗೆ ಟೈಮ್ ಬೇಕಾಗುತ್ತೆ. ಯಾಕಂದರೆ ನಾನು ಹೊಸ ಫೋನ್ ಇಸ್ಕೋಬೇಕು ಅದರಿಂದ. ಯಾಕಂದರೆ ನನ್ನ ವೀಡಿಯೋಸಲ್ಲಿ ನೀವು ಗಮನಿಸ್ಬೋದು, ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಅದರಿಂದ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವೀಡಿಯೋಸ್ ಮಾಡೋದಕ್ಕೆ ಕ್ವಾಲಿಟಿ ಚೆನ್ನಾಗಿದ್ದರೆ ಚೆನ್ನಾಗಿ ಕಾಣಿಸುತ್ತಲ್ವ, ಅದಕ್ಕೋಸ್ಕರ ನಾನು ಇನ್ನೊಂದು ಫೋನ್ ತಗೊಳ್ಳೋವರೆಗೂ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವೀಡಿಯೋಸ್ ಮಾಡಬಾರ್ದು ಅಂದ್ಕೊಂಡಿದ್ದೀನಿ. ಇನ್ನೊಂದು ಫೋನ್ ಇಸ್ಕೊಂಡ್ಮೇಲೆ ನಾನು ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ವೀಡಿಯೋಸ್ ಮಾಡೇ ಮಾಡ್ತೀನಿ. ನೀವು ಯಾರಾದರೂ ಕಲ್ತ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ನನ್ನ ವೀಡಿಯೋಸ್ ಇದೆ, ಚಾನಲ್ನ ಚೆಕ್ ಮಾಡಿ. ತುಂಬ ವೀಡಿಯೋಸ್ ಮಾಡಿದ್ದೀನಿ ಬ್ಲೌಸ್ ಕಟ್ಟಿಂಗ್ದೆಲ್ಲನೂ, ಅದರಲ್ಲಿ ನೋಡಿ ಕಲ್ತ್ಕೊಳ್ಳಿ.
ಈಗ ಟೈಲರಿಂಗ್ ಕ್ಲಾಸವ್ರು ಬರೋ ಟೈಮ್ ಆಯಿತು. ಅದಕ್ಕೆ ಕಟ್ಟಿಂಗ್ ಮಾಡಿರೋದೆಲ್ಲ ತಗೊಂಡು ನಾನು ಅಂಗಡಿಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಹೋಗಿ ಸ್ಟಿಚಿಂಗ್ ಮಾಡೋದಿದೆ ಸ್ವಲ್ಪ, ಅದಕ್ಕೆ ಸ್ಟಿಚಿಂಗ್ ಮಾಡ್ತೀನಿ. ಫ್ರೆಂಡ್ಸ್, ಹಾಗೆ ಈ ಬ್ಲೌಸ್ ನೋಡಿ, ಕಲರ್ ಕಾಂಬಿನೇಷನು ತುಂಬಾ ಸೂಪರಾಗಿದೆಯಲ್ವ? ಅದಕ್ಕೆ ಬ್ಯಾಕ್ ಈ ಥರ ಸ್ಟಾರ್ ನೆಕ್ ಇಟ್ಟು ಈ ಥರ ಒಂದು ಪರ್ಪಲ್ ಕಲರಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ. ಸ್ಲೀವ್ ನೋಡಿ, ಕೃಷ್ಣ ಮುಕುಂದ ಡಿಸೈನ್ ಇದು. ಕೃಷ್ಣ ಮುಕುಂದ ಡಿಸೈನಲ್ಲಿ ಪಫ್ ಬರುತ್ತೆ. ಇದು ಪಫ್ ಬೇಡ ಅಂತೇಳಿ ಈ ಥರನೂ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆಯಲ್ವ ಫ್ರೆಂಡ್ಸ್? ಹಾಗೆ ಇವತ್ತು ಅಲಸಂದಿ ಕಾಳಲ್ಲಿ ನಾನು ಗೊಜ್ಜು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ಕೈಗೊಜ್ಜು, ಸೂಪರ್ ಅಂದರೆ ಸೂಪರಾಗಿರುತ್ತೆ. ಇದು ಮುದ್ದೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ನೀವು ಕೂಡ ಇಷ್ಟಪಟ್ಟು ತಿಂತೀರಾ. ಅಲಸಂದಿ ಕಾಳು ನಿಮಗೆಲ್ಲ ಗೊತ್ತೇ ಇರುತ್ತೆ. ಅಲಸಂದಿ ಕಾಯಿ ತಗೊಂಡು ಬಂದು ಅದನ್ನು ಬಿಡಿಸಿ ನಾನಿಲ್ಲಿ ಕುಕ್ಕರ್ಗೆ ಹಾಕ್ಬಿಟ್ಟು ಬೇಯಿಸಿಟ್ಟಿದ್ದೀನಿ. ಇದು ಒಂದು ವಿಸಿಲ್ ಬಂದರೆ ಸಾಕು. ಸ್ವಲ್ಪ ಉಪ್ಪು ಸೇರಿಸಿ ಮತ್ತು ಮೆಣಸಿನ್ಕಾಯಿ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಮತ್ತು ಈ ಥರ ಜಾರ್ಗೆ ಅಲಸಂದಿ ಕಾಳು ಸ್ವಲ್ಪ ಹಾಕ್ಕೊಂಡು ಬೆಂದಿರೋ ಅಂಥದ್ದು, ಒಂದು ಸ್ವಲ್ಪ ಹುಣಸೆಹಣ್ಣು, ಆ ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ಆ ಮೆಣಸಿನ್ಕಾಯಿ ಹಾಕ್ಕೊಂಡು ಮತ್ತು ಕೊತ್ತಂಬರಿ ಹಾಕ್ಕೊಂಡು ಒಂದು ಬೆಳ್ಳುಳ್ಳಿ ಹಾಕ್ಕೊಂಡು ಒಂದು 3-4 ಬೆಳ್ಳುಳ್ಳಿ ಆದರೆ ಸಾಕು. ಈ ಥರ ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತು ಒಂದು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅದನ್ನು ರುಬ್ಕೋಬೇಕು. ಇದನ್ನು ರುಬ್ಬೋದಕ್ಕಿಂತ ಚೆನ್ನಾಗಿ ಕೈಯಲ್ಲಿ ಇಸುಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ರುಬ್ಬೋದಕ್ಕಿಂತ ಇಸ್ಕೋದು ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ನನಗೆ ಕೈ ತುಂಬ ಉರಿಯುತ್ತೆ, ಅದರಿಂದ ನಾನು ಅದಕ್ಕೆ ಗ್ರೈಂಡ್ ಮಾಡ್ಕೊಬಿಡ್ತೀನಿ. ಈಗ ಗ್ರೈಂಡ್ ಮಾಡ್ಕೊಂಡಿರೋ ಅಂಥದ್ದು ಇಲ್ಲಿ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಈ ಬಗ್ಸಿರೋ ನೀರಿರುತ್ತಲ್ವ, ಕಾಳಲ್ಲಿ ಬೆಂದಿರೋ ಅಂಥ ನೀರು, ಅದನ್ನು ಬಗ್ಸಿ ಇದಕ್ಕೆ ಹಾಕಬೇಕು. ಅದೇ ಟೇಸ್ಟ್ ಕೊಡೋದು, ಬೇರೆ ನೀರು ಹಾಕ್ಬಾರ್ದು ನಾವು. ಅದು ಕಾಳು ಏನು ಬೆಂದಿರುತ್ತೋ ಅದೇ ನೀರನ್ನ ಯೂಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಖಾರ ನೋಡಿಕೊಂಡು ಉಪ್ಪು ಖಾರ ಹಾಕ್ಕೊಳ್ಳಿ. ಹಾಗೆ ಅಲಸಂದಿ ಕಾಳು ಇರುತ್ತಲ್ಲ ಬಗ್ಸಿರೋ ಅಂಥದ್ದು, ಇದು ಪಲ್ಯ ಮಾಡ್ಕೋಬೇಕು. ಇದಕ್ಕೆ ನಾರ್ಮಲಾಗಿ ನಾವು ಸಾಂಬಾರಿಗೆ ಹೇಗೆ ಒಗ್ಗರಣೆ ಹಾಕ್ತೀವಿ, ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಇದನ್ನು ಹಾಕಿ ಒಗ್ಗರಣೆ ಕೊಟ್ಟು, ಹಾಗೆ ಗ್ಯಾಸ್ ಆಫ್ ಮಾಡಾದಮೇಲೆ ಸ್ವಲ್ಪ ಕಾಯಿ ತುರಿ ಮತ್ತು ಕೊತ್ತಂಬರಿ ಹಾಕಿದ್ರೆ ಈ ಪಲ್ಯ ರೆಡಿ ಆಯಿತು. ಮುದ್ದೆ ಜೊತೆಗೆ ತುಂಬಾ ಸೂಪರಾಗಿರುತ್ತೆ. ನಾನು ಪ್ರತಿಯೊಂದು ತೋರಿಸೋದಕ್ಕಾಗಿಲ್ಲ, ಯಾಕಂದರೆ ಫೋನ್ ಮೇಲೆ ಫೋನ್ ಬರ್ತಾನೆ ಇತ್ತು. ಅದರಿಂದ ನಾನು ಪೂರ್ತಿಯಾಗಿ ವೀಡಿಯೋ ಮಾಡೋಕ್ಕೆ ಆಗಿಲ್ಲ ಅದನ್ನು ಮಾಡೋದು, ಅದಕ್ಕೆ ಹಾಗೆ ಹೇಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.